Hi friends, Oneindia Kannada defence updates ಹಾಗೆ International news ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ಹೊಸ ವರ್ಷದ ಸಂಭ್ರಮದಲ್ಲಿ ಇಡೀ ಜಗತ್ತು ಮೈಮರೆತು ಹೋಗಿತ್ತು. ಎಲ್ಲರೂ ಕೂಡ ಫುಲ್ ಪಾರ್ಟಿ ಮಾಡ್ತಾ ತಮ್ಮ ತಮ್ಮ ನೋವುಗಳನ್ನ ಮರೆತು ಎಂಜಾಯ್ ಮಾಡ್ತಾ ಇದ್ರು. ಆದ್ರೆ ಈ ಸಮಯದಲ್ಲೇ ಘೋರ ದುರಂತವೊಂದು ನಡೆದು ಹೋಗಿದೆ. ಹೊಸ ವರ್ಷದ ಸಂಭ್ರಮಾಚರಣೆಯ ವೇಳೆ ಟ್ರಕ್ ನುಗ್ಗಿಸಿ ಹದಿನೈದು ಜನರ ಹತ್ಯೆ ಮಾಡಿದ ವ್ಯಕ್ತಿ ಯಾರು ಗೊತ್ತಾ? ಅಮೆರಿಕದಲ್ಲಿ ಪದೇ ಪದೇ ಹಿಂಸಾಚಾರಗಳು ನಡೀತಾ ಇದ್ದು, ಇದೀಗ ಮತ್ತೊಂದು ಘೋರ ದುರಂತ ನಡೆದು ಹೋಗಿದೆ. ಅದರಲ್ಲೂ ಕೂಡ ಹೊಸ ವರ್ಷದ ಸಂಭ್ರಮಾಚರಣೆಯ ವೇಳೆ ಟ್ರಕ್ ನುಗ್ಗಿಸಿ ಹದಿನೈದು ಜನರ ಹತ್ಯೆ ಮಾಡಿರುವಂತಹ ಗಂಭೀರ ಆರೋಪ ಕೇಳಿಬಂದಿದೆ. ಅಮೆರಿಕದ ನ್ಯೂ ಓರ್ಲಿಯನ್ಸ್ ನಗರದಲ್ಲಿ ಈ ಭೀಕರ ಘಟನೆ ನಡೆದು ಹೋಗಿದೆ. ಇಡೀ ಜಗತ್ತೇ ಈ ಘಟನೆಯನ್ನ ಕಂಡು ಈಗ ಬೆಚ್ಚಿ ಬಿದ್ದಿದೆ. Newyear ಅಂತ ಸಿಕ್ಕಾಪಟ್ಟೆ ಸಂಭ್ರಮ ತೋರಿಸ್ತಾ ಎಂಜಾಯ್ ಮಾಡ್ತಾ ಇದ್ದಂತಹ ಜನರ ಗುಂಪಿನ ಮೇಲೆ ವಿಕೃತನೊಬ್ಬ ಟ್ರಕ್ ಹತ್ತಿಸಿ ಈ ರೀತಿ ಹದಿನೈದು ಜನರ ಹತ್ಯೆ ಮಾಡಿರುವ ಆರೋಪ ಕೇಳಿ ಬಂದಿದೆ. ಮತ್ತೊಂದ್ ಕಡೆ ಈ ಘಟನೆಯಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಜನರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಹಾಗಾದ್ರೆ ಈ ಘಟನೆಯ ಹಿಂದೆ ಯಾರ ಕೈವಾಡ ಇದೆ, ಕೊಲೆಯನ್ನ ಮಾಡಿದ್ಯಾರು ಎಂಬ ಪ್ರಶ್ನೆ ಮೂಡುತ್ತೆ. ಅಮೆರಿಕದ ಎಫ್ಬಿಐ ಅಧಿಕಾರಿಗಳು ಸ್ಥಳಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ಹ್ಯಾಪಿ Newyear ಅಂತ ಸಂಭ್ರಮದಲ್ಲಿ ಮುಳುಗಿದ್ದಂತಹ ಜನರ ಮೇಲೆ ಸೈಬರ್ ಟ್ರಕ್ ಹತ್ತಿಸಿ ಅನಾಮಿಕ ವ್ಯಕ್ತಿ ಸುಮಾರು ಹದಿನೈದು ಜನರ ಹತ್ಯೆಯನ್ನ ಮಾಡಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದ್ ಕಡೆ ಇಪ್ಪತ್ತಕ್ಕೂ ಹೆಚ್ಚು ಜನ ಗಂಭೀರವಾಗಿದ್ದು ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನ ಪಡಿತಾ ನರಳ್ತಾ ಇದ್ದಾರೆ. ಈ ನಡುವೆ ಹಲವು ಅನುಮಾನಗಳು ಮೂಡಿರುವ ಹಿನ್ನೆಲೆ ಅಮೆರಿಕದ ಅಧಿಕಾರಿಗಳು ಈಗ ಈ ಘಟನೆ ನಡೆದಿರುವಂತಹ ಪ್ರದೇಶವನ್ನ ಸುತ್ತುವರೆದಿದ್ದಾರೆ. ಕೃತ್ಯ ಎಸಗಿರುವಂತಹ ಟೆಕ್ಸಾಸ್ ಮೂಲದ ನಲವತ್ತೆರಡು ವರ್ಷದ ವ್ಯಕ್ತಿಗೆ ಇಸ್ಲಾಮಿಕ್ ಸ್ಟೇಟ್ ಉಗ್ರ ಸಂಘಟನೆಯ ಜೊತೆಗೆ ನಂಟು ಇರುವ ಅನುಮಾನ ಮೂಡಿದೆ. ಶಂಕಿತನನ್ನ ಶಮ್ಯುದ್ದೀನ್ ಬಹರ್ ಜಬ್ಬರ್ ಅಂತ ಗುರುತಿಸಲಾಗಿದೆ. ಮತ್ತೊಂದ್ ಕಡೆ ಈ ರೀತಿ ಜನರ ಮೇಲೆ ಸೈಬರ್ ಟ್ರಕ್ ಹರಿಸಿದ ಬೆನ್ನಲ್ಲೇ ಪೊಲೀಸರು ಕೂಡ ಗುಂಡಿನ ದಾಳಿ ನಡೆಸಿದ್ದು, ಈ ದಾಳಿಯಲ್ಲಿ ಆರೋಪಿ ಈಗ ಹತನಾಗಿದ್ದಾನೆ ಅಂತ ಹೇಳಲಾಗ್ತಾ ಇದೆ. ಟ್ರಕ್ನಲ್ಲಿ ಐಎಸ್ಐಎಸ್ ಸಂಘಟನೆಗೆ ಸೇರಿದಂತಹ ಧ್ವಜ ಹಾಗೆ ಶಸ್ತ್ರಾಸ್ತ್ರ ಹಾಗೂ ಸ್ಫೋಟಕಗಳು ಕೂಡ ಪತ್ತೆಯಾಗಿದ್ದು, ಹೆಚ್ಚಿನ ತನಿಖೆಯು ಇದೀಗ ನಡೀತಾ ಇದೆ. Russia ಹಾಗೆ ಯುಕ್ರೇನ್ ಕದನ ಮತ್ತಷ್ಟು ರಕ್ತಸಿಕ್ತವಾಗಿದ್ದು, ಹೊಸ ವರ್ಷದ ದಿನ ಕೂಡ ಯುಕ್ರೇನ್ ವಿರುದ್ಧ Russia ತನ್ನ ದಾಳಿಯನ್ನ ತೀವ್ರಗೊಳಿಸಿದೆ. ಯುಕ್ರೇನ್ ರಾಜಧಾನಿ ಕಿಯಾವ್ ಮೇಲೆ Russia ಮಿಲಿಟರಿ ಭಾರೀ ಘೋರ ದಾಳಿಯನ್ನ ಮುಂದುವರೆಸಿದೆ. ಇದರ ಪರಿಣಾಮ ಓರ್ವ ಮೃತಪಟ್ಟು ಹಲವರು ಗಾಯಗೊಂಡಿದ್ದಾರೆ. ಕ್ರಿಸ್ಮಸ್ ದಿನ ಕೂಡ Russia ಸೇನೆ ಭಾರೀ ಘೋರ ಅಟ್ಯಾಕ್ ಮಾಡಿತ್ತು. ಇದೀಗ ಮತ್ತೆ ಹೊಸ ವರ್ಷದ ದಿನವೇ ಡೆಡ್ಲಿ ಅಟ್ಯಾಕ್ ನಡೆದಿದ್ದು, ಯುಕ್ರೇನ್ ರಾಜಧಾನಿಯ ಜನರು ಬೆಚ್ಚಿ ಬಿದ್ದಿದ್ದಾರೆ. ಈಗಾಗಲೇ ಯುಕ್ರೇನ್ ರಾಜಧಾನಿ ಕಿಯಾವ್ ಸುತ್ತುವರೆದಿರುವಂತಹ Russia ಸೇನೆ ಯಾವುದೇ ಕ್ಷಣದಲ್ಲಿ ಕಿಯಾವ್ ತನ್ನ ವಶಕ್ಕೆ ಪಡೆಯುವಂತಹ ಸಾಧ್ಯತೆ ಇದೆ. ಇನ್ನು ಪಾಶ್ಚಿಮಾತ್ಯ ದೇಶಗಳ ಕಾಲ್ ಹಿಡಿತಾ ಇದ್ದಾರೆ. ಹೌದು, Russia ಸೇನೆ ಯುಕ್ರೇನ್ಗೆ ಕೊಡ್ತಾ ಇರುವ ಒಂದೊಂದು ಏಟು ಕೂಡ ಸರಿಯಾಗಿ ಬೀಳ್ತಾ ಇದೆ. ಈ ಕಾರಣಕ್ಕೆ ಯುಕ್ರೇನ್ ನಲುಗಿ ಹೋಗಿದ್ದು, ಏನ್ ಮಾಡೋದು ಎಂಬ ಆತಂಕದಲ್ಲಿ ಯುಕ್ರೇನ್ ಸೇನೆ ಹಾಗೆ ಜನ ನಲುಗಿ ಹೋಗಿದ್ದಾರೆ. ಅದರಲ್ಲೂ ಕೂಡ Russia ಸೇನೆ ಇದೀಗ ನುಗ್ಗಿ ನುಗ್ಗಿ ಯುಕ್ರೇನ್ ಒಳಗೆ ಬರ್ತಾ ಇರುವಂತಹ ವೇಗಕ್ಕೆ ಬೆಚ್ಚಿ ಬಿದ್ದು ಓಡಿ ಹೋಗ್ತಾ ಇದ್ದಾರೆ ಯುಕ್ರೇನ್ ಸೈನಿಕರು. ಹೀಗಿದ್ದಾಗ ಯುಕ್ರೇನ್ ಅಧ್ಯಕ್ಷ Volodimir Zelensky ಪಾಶ್ಚಿಮಾತ್ಯ ದೇಶಗಳ ಕಾಲ್ ಹಿಡಿತಾ ಇದ್ದಾರೆ. ಮತ್ತೊಂದ್ ಕಡೆ ಹೊಸ ವರ್ಷದ ದಿನ ಕೂಡ ಯುಕ್ರೇನ್ ನೆಲದಲ್ಲಿ ರಕ್ತಪಾತ ನಡೆದಿದ್ದು, Russia ಸೇನೆ ಈ ರೀತಿ ದಾಳಿ ಮಾಡಿರುವ ಆರೋಪ ಕೇಳಿ ಬಂದಿದೆ. ಇನ್ನು ಯುಕ್ರೇನ್ ವಿರುದ್ಧ Russia ಸೇನೆ ದಿನದಿಂದ ದಿನಕ್ಕೆ ತನ್ನ ದಾಳಿಯನ್ನ ಹೆಚ್ಚಿಸ್ತಾ ಇದೆ. ಈ ತಿಕ್ಕಾಟದಲ್ಲಿ ಇಬ್ಬರ ನಡುವೆ ಘೋರ ಕಾಳಗ ನಡೀತಾ ಇದೆ. ಯುದ್ಧದಿಂದ ಇದುವರೆಗೆ ಐವತ್ತು ಸಾವಿರ ಜನರು ಮೃತಪಟ್ಟಿದ್ದು, ಯುಕ್ರೇನ್ನ ಎಪ್ಪತ್ತು ಸಾವಿರ ಸೈನಿಕರು ಜೀವವನ್ನ ಬಿಟ್ಟಿದ್ದಾರೆ ಅನ್ನೋದು ಯುಕ್ರೇನ್ ಆರೋಪ. ಒಟ್ಟಾರೆ ಒಂದು ಲಕ್ಷ ಇಪ್ಪತ್ತು ಸಾವಿರ ಯುಕ್ರೇನ್ ಮೂಲದ ಜನರ ಜೀವ ಹೋಗಿದೆ ಅಂತ ಯುಕ್ರೇನ್ ಆರೋಪವನ್ನ ಮಾಡ್ತಾ ಇದ್ದು, ನಮ್ಗೆ ಶಾಂತಿ ಬೇಕು ಅಂತ ಇದ್ದಾರೆ ಯುಕ್ರೇನ್ ಅಧ್ಯಕ್ಷ. ಇದೇ ಕಾರಣಕ್ಕೆ ಈಗ America ಸೇರಿದಂತೆ ಪಾಶ್ಚಿಮಾತ್ಯ ದೇಶಗಳು ಒಂದಾಗಿ ಶಾಂತಿ ಒಪ್ಪಂದ ಮಾಡಿಸಿ ಅಂತ ಒತ್ತಡ ಹೇರ್ತಾ ಇದ್ದಾರಂತೆ ಯುಕ್ರೇನ್ ಅಧ್ಯಕ್ಷ Volodimir Zelensky. ಸ್ನೇಹಿತರೆ, ತೈವಾನ್ China ದ ಅವಿಭಾಜ್ಯ ಅಂಗ. ಅದನ್ನ ವಶಪಡಿಸಿಕೊಳ್ಳುವಂತಹ ನಮ್ಮ ಒಂದು ಕಠಿಣವಾದ ನಿರ್ಧಾರದಿಂದ ಹಿಂದೆ ನಾವು ಸರಿಯೋಕೆ ಸಾಧ್ಯವೇ ಇಲ್ಲ ಹೀಗಂತ China ಅಧ್ಯಕ್ಷ Xi Jin Ping ಹೇಳಿದ್ದಾರೆ. ಹೊಸ ವರ್ಷದ ಹಿಂದಿನ ದಿನ ದೇಶವನ್ನ ಉದ್ದೇಶಿಸಿ ಮಾತನಾಡಿದ್ರು. ಆಗ ತೈವಾನ್ ವಿಷಯದಲ್ಲಿ ನಮ್ಮನ್ನ ತಡೆಯೋಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ ಹೀಗಂತ ಖಡಕ್ ಆಗಿ ಹೇಳಿದ್ದಾರೆ. ಇನ್ನು ತೈವಾನ್ ಮರುವಶ ಮಾಡ್ಕೊಳ್ಳೋದು ನಮ್ಮ ಹಕ್ಕು, ಏಕೀಕೃತ China ದ ಕನಸು ನನಸಾಗ್ಬೇಕು ಅಂತ ಆದ್ರೆ ದ್ವೀಪ ರಾಷ್ಟ್ರ China ದ ಭಾಗ ಆಗ್ಲೇಬೇಕು. ತೈವಾನ್ಗಾಗಿ ಜಗತ್ತಿನ ಯಾವುದೇ ದೊಡ್ಡ ದೇಶವನ್ನ ಅಥವಾ ದೇಶದ ಯಾವುದೇ ಶಕ್ತಿಯನ್ನ ನಾವು ಎದುರು ಹಾಕಿಕೊಳ್ಳಿಕ್ಕೆ ಸಿದ್ಧ ಹೀಗಂತ Xi Jin Ping ಗುಡುಗಿದ್ದಾರೆ. ಈ ಮೂಲಕ ಪರೋಕ್ಷವಾಗಿ America ಗೆ ಎಚ್ಚರಿಕೆಯ ಸಂದೇಶವನ್ನ ಕೊಟ್ಟಿದ್ದಾರೆ China ಅಧ್ಯಕ್ಷ Xi Jin Ping. ಇನ್ನು ತಮ್ಮ ಹೊಸ ವರ್ಷದ ಭಾಷಣದಲ್ಲಿ ತೈವಾನ್ ಜಲಸಂಧಿಯ ಎರಡೂ ಬದಿಯಲ್ಲಿರುವಂತಹ China ದ ಜನರು ಒಂದೇ ಕುಟುಂಬದ ಸದಸ್ಯರು, ನಮ್ಮ ರಕ್ತ ಸಂಬಂಧಿಗಳು, ಅದನ್ನ ಯಾರು ಕೂಡ ಕಡಿದು ಹಾಕ್ಲಿಕ್ಕೆ ಸಾಧ್ಯ ಇಲ್ಲ. ಮಾತೃಭೂಮಿಯ ಪುನರ್ ಏಕೀಕರಣದ ನಮ್ಮ ಐತಿಹಾಸಿಕ ಪ್ರಯತ್ನವನ್ನ ಯಾರಿಂದಲೂ ಕೂಡ ತಡೆಯಕ್ಕೆ ಸಾಧ್ಯ ಇಲ್ಲ ಹೀಗಂತ Xi Jin Ping ಹೇಳಿದ್ದಾರೆ. ಇನ್ನು ಸಂಪೂರ್ಣ ತೈವಾನ್ China ದ ಅವಿಭಾಜ್ಯ ಅಂಗ. ತೈವಾನ್ಗಾಗಿ ನಾವು ಏನ್ ಬೇಕಾದ್ರೂ ಮಾಡಕ್ ಸಿದ್ಧ ಇದ್ದೀವಿ. ಅದು ರಾಜತಾಂತ್ರಿಕ ಮಾತುಕತೆಗಳೇ ಆಗಿರಬಹುದು, ಅಂದ್ರೆ ಡಿಪ್ಲೊಮ್ಯಾಟಿಕ್ ಸ್ಟಾಕ್ ಆಗಿರಬಹುದು, ಅಥವಾ ಮಿಲಿಟರಿ ಕಾರ್ಯಾಚರಣೆಯೇ ಆಗಿರಬಹುದು. ಯಾವುದೇ ಬಾಹ್ಯ ಶಕ್ತಿ ನಮ್ಮನ್ನ ತಡೆಯುವಂತಹ ದುಸ್ಸಾಹಸವನ್ನ, ಕೆಟ್ಟ ಸಾಹಸವನ್ನ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ ಹೀಗಂತ Xi Jin Ping ಅವರು ಡೊನಾಲ್ಡ್ ಟ್ರಂಪ್ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಳ್ಳುವಂತಹ ಕೇವಲ ಮೂರು ವಾರಗಳ ಮೊದಲೇ ಪರೋಕ್ಷವಾಗಿ ಅಮೆರಿಕಗೆ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಇನ್ನು ತೈವಾನ್ ಅನ್ನ ಕಬಳಿಸ್ಲಿಕ್ಕೆ China ಬಹಳ ಸಮಯದಿಂದ ಹವಣಿಸ್ತಾ ಇದೆ. ದ್ವೀಪ ರಾಷ್ಟ್ರದ ಸುತ್ತಲೂ ನಿರಂತರವಾಗಿ ವಾಯು ಮತ್ತು ನೌಕಾ ಕವಾಯತುಗಳನ್ನ ನಡೆಸ್ತಲೇ ಇರುತ್ತೆ. ಕಳೆದ ಮೇ ತಿಂಗಳಲ್ಲಿ ತೈವಾನ್ನ ಪ್ರಜಾಸತ್ತಾತ್ಮಕ ಚುನಾವಣೆ ಮುಗ್ದು ಅಧ್ಯಕ್ಷ ಲೈ ಚಿಂಗ್ ಟೆ ಅಧಿಕಾರಕ್ಕೆ ಬಂದ ನಂತರ China ದ್ವೀಪ ರಾಷ್ಟ್ರದ ಸಮೀಪ ಮೂರು ಸುತ್ತಿನ ಪ್ರಮುಖ ಮಿಲಿಟರಿ ಕಸರತ್ತುಗಳನ್ನ ನಡೆಸಿದೆ. China ಹಲವು ಬಾರಿ ತನ್ನ ವಾಯುಗಡಿಯನ್ನ ಉಲ್ಲಂಘಿಸಿದೆ ಹೀಗಂತ ತೈವಾನ್ ಆರೋಪಿಸಿದೆ. ಇನ್ನು ಬೀಜಿಂಗ್ ಮತ್ತು ತೈಪೆ ಎರಡು ವಿಭಿನ್ನ ಜೀವನ ವಿಧಾನಗಳನ್ನ ಪ್ರತಿನಿಧಿಸ್ತವೆ. ತೈವಾನ್ ಪ್ರಜಾಪ್ರಭುತ್ವವಾಗಿದ್ರೆ China ಕಮ್ಯುನಿಸ್ಟ್ ದೇಶವಾಗಿದೆ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ಬೀಜಿಂಗ್ ತೈಪೆಯ ಮೇಲೆ ಒತ್ತಡವನ್ನ ತೀವ್ರಗೊಳಿಸಿದ್ದು ದ್ವೀಪ ರಾಷ್ಟ್ರವನ್ನ ಪ್ರಪಂಚದ ಇತರ ಭಾಗಗಳಿಂದ ಪ್ರತ್ಯೇಕಿಸಲಿಕ್ಕೆ ಸಾಧ್ಯವಿರುವ ಎಲ್ಲಾ ಪ್ರಯತ್ನಗಳನ್ನ ಮಾಡಿದೆ. ಇನ್ನು ತೈವಾನ್ ದ್ವೀಪ ರಾಷ್ಟ್ರ ಬೀಜಿಂಗ್ ಮತ್ತು ವಾಷಿಂಗ್ಟನ್ ನಡುವಿನ ವಿವಾದದ ಪ್ರಮುಖ ಅಂಶ ಆಗಿದೆ. ತೈವಾನ್ ಏಷ್ಯಾದಲ್ಲಿ ಅಮೆರಿಕದ ಕಾರ್ಯತಂತ್ರದ ಪ್ರಮುಖ ಮಿತ್ರ ರಾಷ್ಟ್ರವಾಗಿದೆ. ಅಲ್ಲದೆ America ತೈವಾನ ಅತಿದೊಡ್ಡ ಶಸ್ತ್ರಾಸ್ತ್ರ ಪೂರೈಕೆದಾರ ರಾಷ್ಟ್ರ ಕೂಡ ಆಗಿದೆ. ಆದ್ರೀಗ Xi Jin Ping ಅವರ ಹೊಸ ವರ್ಷದ ಭಾಷಣದಲ್ಲಿ ತೈವಾನ್ ಕಬಳಿಕೆಯ ಒಂದು, ನಾವು ತೈವಾನನ್ನ ಕಬಳಿಸಿಯೇ ಸಿದ್ಧ ಅಂತ ಹೇಳಿ ಏನ್ ಭಾಷಣ ಮಾಡಿದಾರಲ್ವಾ, ಈ ಕುರಿತು America ಏನ್ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಥವಾ America ಯಾವ ರೀತಿಯಾಗಿ ಪ್ರತಿಕ್ರಿಯಿಸುತ್ತೆ, America ಇನ್ಯಾವ ರೀತಿಯಲ್ಲಿ ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ಏನಾದ್ರೂ ಮಾಡುತ್ತಾ, China ಗೆ ಅವರು ಕೂಡ ಅಮೆರಿಕದವರು ಏನಾದ್ರೂ ವಾರ್ನಿಂಗ್ ಕೊಡ್ತಾರಾ, ಕಾದು ನೋಡ್ಬೇಕು. ವಿಶ್ವದ ಅತ್ಯುನ್ನತ ರಾಜತಾಂತ್ರಿಕ ಸಂಸ್ಥೆಯಾದ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯಲ್ಲಿ ಪಾಕಿಸ್ತಾನಕ್ಕೆ ಮತ್ತೆ ಎರಡು ವರ್ಷಗಳ ಅವಧಿಯ ಸದಸ್ಯತ್ವ ಸಿಕ್ಕಿದೆ. ಜಪಾನ್ ಬಳಿ ಇದ್ದಂತಹ ಸದಸ್ಯತ್ವವನ್ನ ಇದೀಗ ಪಾಕಿಸ್ತಾನಕ್ಕೆ ವರ್ಗಾಯಿಸಲಾಗಿದೆ. ಇಸ್ಲಾಮಾಬಾದ್ನಿಂದ ಅಂದ್ರೆ ಪಾಕಿಸ್ತಾನದಿಂದ ಎರಡು ವರ್ಷಗಳ ಕಾಲ ಏಷ್ಯಾ ಪೆಸಿಫಿಕ್ ಪ್ರದೇಶದ ಎರಡು ಸ್ಥಾನಗಳ ಪೈಕಿ ಒಂದನ್ನ ತನ್ನದಾಗಿಸ್ಕೊಂಡಿದೆ. ಇನ್ನು ದಕ್ಷಿಣ ಕೊರಿಯನ್ ಸೆಕ್ಯೂರಿಟಿ ಕೌನ್ಸಿಲ್ ಸದಸ್ಯತ್ವ ಹೊಂದಿರುವಂತಹ ಮತ್ತೊಂದು ದೇಶವಾಗಿದೆ. ಇನ್ನು ಮುಂಬರುವಂತಹ ಜುಲೈನಲ್ಲಿ ಪಾಕಿಸ್ತಾನ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಅಧ್ಯಕ್ಷತೆಯನ್ನ ವಹಿಸುತ್ತದೆ. ಇದು ಇಸ್ಲಾಮಾಬಾದ್ಗೆ ವಿಶ್ವಸಂಸ್ಥೆಯ ಭದ್ರತಾ ಮಂಡಳಿಯ ಕಾರ್ಯಸೂಚಿಯನ್ನ ಹೊಂದಿಸಲಿಕ್ಕೆ ಅನುವನ್ನ ಮಾಡಿಕೊಡ್ತದೆ. ಇದರ ಜೊತೆಯಲ್ಲಿ ಇಸ್ಲಾಮಿಕ್ ಸ್ಟೇಟ್, ಐಎಸ್ಐಎಸ್ ಮತ್ತು ಅಲ್ ಖೈದಾ ನಿರ್ಬಂಧಗಳ ಸಮಿತಿಯಲ್ಲೂ ಕೂಡ ಪಾಕಿಸ್ತಾನಕ್ಕೆ ಸ್ಥಾನ ಸಿಕ್ಕಿದ್ದು, ಪಾಕಿಸ್ತಾನ ಎರಡು ವರ್ಷಗಳ ಕಾಲ ಅತ್ಯಂತ ನಿರ್ಣಾಯಕ ಹುದ್ದೆಯನ್ನ ನಿರ್ವಹಿಸಲಿದೆ. ಇನ್ನು ಶಾಶ್ವತವಲ್ಲದ ಸದಸ್ಯರಾಗಿ ಈ ಹೊಸ ಎರಡು ವರ್ಷಗಳ ಅಧಿಕಾರದ ಅವಧಿಯನ್ನ ಪಾಕಿಸ್ತಾನ ಎಂಟನೇ ಬಾರಿ ಪಡೆದುಕೊಂಡಿದೆ. ಮಧ್ಯ ಮತ್ತು ಪಶ್ಚಿಮ ಏಷ್ಯಾ ರಾಜಕೀಯ ಮತ್ತು ಮಾನವೀಯ ಬಿಕ್ಕಟ್ಟುಗಳನ್ನು ಎದುರಿಸ್ತಾ ಇರುವಂತಹ ಸಂದರ್ಭದಲ್ಲಿಯೇ ಪಾಕಿಸ್ತಾನಕ್ಕೆ ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ಎರಡು ವರ್ಷಗಳ ಸದಸ್ಯತ್ವ ಸಿಕ್ಕಿರೋದು ಗಮನ ಸೆಳೆಯುವಂತಹ ವಿಚಾರ ಅಂತಾನೆ ಹೇಳಬಹುದು.
ಇನ್ನು ಇಸ್ರೇಲ್ ಹಾಗೆ ಪ್ಯಾಲೆಸ್ಟೈನ್ ಯುದ್ಧ, ಲೆಬನಾನ್ನಲ್ಲಿರುವಂತಹ ಬಿಕ್ಕಟ್ಟು, ಅಂದ್ರೆ ಅಲ್ಲೇನ್ ಗೊಂದಲಗಳಿದೆಯಲ್ವಾ ಅದು, ಹಾಗೆ ಇಸ್ರೇಲ್ ಇರಾನ್ನ ಸಮಸ್ಯೆ, ಸಿರಿಯಾದಲ್ಲಿ ಆಡಳಿತ ಬದಲಾವಣೆ ಮತ್ತು ಅಜರ್ಬೈಜಾನ್ ಹಾಗೂ ಅರ್ಮೇನಿಯಾ ನಡುವಿನ ಸಂಘರ್ಷದ ನಡುವೆ ಪಾಕಿಸ್ತಾನ ಭದ್ರತಾ ಮಂಡಳಿಯಲ್ಲಿ ಎರಡು ವರ್ಷಗಳ ಕಾಲ ಸದಸ್ಯ ರಾಷ್ಟ್ರವಾಗಿ ಕಾರ್ಯನಿರ್ವಹಿಸುತ್ತೆ. ಒಂದ್ ರೀತಿಯಲ್ಲಿ ಇದು ಪಾಕಿಸ್ತಾನಕ್ಕೆ ಸಿಕ್ಕಂತಹ ಉತ್ತಮ ಅವಕಾಶ ಅಂತಾನೆ ಹೇಳ್ಬಹುದು. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International news ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ. ಧನ್ಯವಾದ.